Hubballi ಆಸ್ಪತ್ರೆಯಲ್ಲಿ ನಡೀತು ವಿಸ್ಮಯ. ಮಗುವಿನ ಒಳಗಡೆ ಇನ್ನೊಂದು ಮಗು ಜನನ. ಜಗತ್ತಲ್ಲೇ ಕಾಣದ ಅಪರೂಪದ ಅಚ್ಚರಿ. ಏನಿದು ವೈದ್ಯ ಲೋಕದ ವಿಸ್ಮಯ? ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ಸ್ಟುಡಿಯೋಗೆ ಸ್ವಾಗತ. ನಾನು ನಿಮ್ಮ ಆಶಿಕ್ ಗೌಡ. ಜಗತ್ತಲ್ಲಿ ಎಂತೆಂಥದೋ ಅಚ್ಚರಿಗಳನ್ನು ನಾವು ನೋಡ್ತಾ ಇದ್ದೀವಿ. ಅವಳಿ ಜವಳಿ ಮಗು ಅಂತ ಕೇಳಿ ಕೇಳಿದಾಗಲೇ ಇವತ್ತಿಗೂ ಕೆಲವರಿಗೆ ಆಶ್ಚರ್ಯ ಆಗುತ್ತೆ. ಒಂದೇ ಮಹಿಳೆಗೆ ಎರಡು, ಮೂರು, ನಾಲ್ಕು ಮಕ್ಕಳಾಗೋದು ಕೂಡ ನಾವು ನೋಡಿದ್ದೇವೆ ಆವಾಗವಾಗ. ಕೆಲವು ಮಕ್ಕಳು ಒಂದೇ ದೇಹ ಹಂಚಿಕೊಂಡು ಸಯಾಮಿ ಅವಳಿಯಾಗಿ ಹುಟ್ಟಿ ಬೆಳೆಯುವುದನ್ನು ಕೂಡ ಕಂಡಿದ್ದೇವೆ. ಆದರೆ hubballi ಯಲ್ಲಿ ಆಗಿರೋ ಘಟನೆ ಮಾತ್ರ ಅಚ್ಚರಿ, ಆಘಾತ, ಬೆರಗು ಎಲ್ಲವನ್ನೂ ಒಟ್ಟೊಟ್ಟಿಗೆ ಉಂಟು ಮಾಡುತ್ತಾ ಇರೋ ಘಟನೆ ಇದು. ಮಗುವಿನ ಒಳಗೆ ಮತ್ತೊಂದು ಮಗು ಕಂಡಿದೆ. ಮಗು ಒಳಗೆ ಮಗು, ಹುಟ್ಟಿದ ಮಗುವಿನಲ್ಲಿ ಒಳಗೆ ಇನ್ನೊಂದು ಮಗು, ಅದು ಕೂಡ ಗಂಡು ಮಗುವಿನ ಒಳಗಡೆ ಮತ್ತೊಂದು ಮಗು. ಕಿಮ್ಸ್ ಆಸ್ಪತ್ರೆಯಲ್ಲಿ ಈ ವಿಚಿತ್ರ ನಡೆದಿದೆ. ಇದನ್ನು ನೋಡಿ ಇಡೀ ವೈದ್ಯ ಲೋಕ ದಂಗಾಗಿದೆ. ಹೇಗಿದು ಅಂತ ದಿಗ್ಭ್ರಾಂತರಾಗಿದ್ದಾರೆ. ಹಾಗಿದ್ರೆ ಏನಿದು ವೈದ್ಯ ಲೋಕದ ವಿಸ್ಮಯ? ಮೆಡಿಕಲ್ ಟರ್ಮ್ಸ್ ಅಲ್ಲಿ ಇದಕ್ಕೆ ಏನ್ ಎಕ್ಸ್ಪ್ಲನೇಷನ್ ಇದೆ? ಇಂತಹ ಟೈಮ್ನಲ್ಲಿ ಡಾಕ್ಟರ್ಸ್ ಏನ್ ಮಾಡ್ತಾರೆ? ಮಗು ಆರಾಮಾಗಿ ಬರುತ್ತಾ? ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡ್ತೀವಿ ಸ್ನೇಹಿತರೆ, ಕೊನೆ ತನಕ ಮಿಸ್ ಮಾಡ್ದೆ ನೋಡಿ. ಇದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ibbanistudio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕಕ್ಕಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ನಾವು ವರದಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಕಿಮ್ಸ್ನಲ್ಲಿ ನಡೀತು ಜಗದಚ್ಚರಿ. ಈ ಘಟನೆ ಕೇಂದ್ರ ಬಿಂದು hubballi ಯ ಪ್ರತಿಷ್ಠಿತ karnataka ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಅಂದರೆ K M C R I, ಸಾಮಾನ್ಯವಾಗಿ ಕಿಮ್ಸ್ ಅಂತ ಕರೀತಾರೆ. ಕುಂದಗೋಳ ಮೂಲದ ಗರ್ಭಿಣಿಯೊಬ್ಬರು ತಮ್ಮ ಎರಡನೇ ಹೆರಿಗೆಗೆ ಅಂತ ಇಲ್ಲಿನ ತಾಯಿ ಮತ್ತು ಮಕ್ಕಳ ವಿಭಾಗದ ಭಾಗಕ್ಕೆ ದಾಖಲಾಗಿದ್ರು. ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಆರೋಗ್ಯವಂತ ಗಂಡು ಮಗುವಿಗೆ ಜನ್ಮ ಕೊಟ್ಟರು. ಅಲ್ಲಿವರೆಗೆ ಎಲ್ಲವೂ ನಾರ್ಮಲ್ ಆಗಿತ್ತು. ತಾಯಿ ಮಗು ಇಬ್ಬರು ಕ್ಷೇಮವಾಗಿದ್ದಾರೆ ಅಂತ ಕುಟುಂಬಸ್ಥರು ನಿಟ್ಟುಸಿರು ಬಿಟ್ರು. ಆದರೆ ಎರಡನೇ ದಿನದಿಂದಲೇ ಈ ಸಮಾಧಾನಕ್ಕೆ ಬೆಂಕಿ ಬಿತ್ತು. ಯಾಕಂದ್ರೆ ಇದ್ದಕ್ಕಿದ್ದಂತೆ ಈ ಕಂದನ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಉಬ್ಬಿಕೊಂಡಿರೋದನ್ನು ಕಾಣಿಸಿಕೊಳ್ಳ ಶುರುವಾಯಿತು. ಸುಮಾರು ಎರಡು ಸೆಂಟಿಮೀಟರ್ ನೀರಿನ ಗೆಡ್ಡೆಯಂತೆ ಕಂಡು ಬಂತು. ಅದನ್ನು ಗಮನಿಸಿದ ಡಾಕ್ಟರ್ಗೆ ಅನುಮಾನ ಬಂದಿದೆ. ಹೀಗಾಗಿ ತಕ್ಷಣ ಮಗುವನ್ನು ತಪಾಸಣೆಗೆ ಒಳಪಡಿಸುವುದಕ್ಕೆ ಡಿಸೈಡ್ ಮಾಡಿದ್ರು. ಆ ಕ್ಷಣದಲ್ಲಿ ಅವರೆಲ್ಲರ ಮುಂದೆ ತೆರೆದುಕೊಂಡಿದ್ದು ವೈದ್ಯಕೀಯ ಇತಿಹಾಸದಲ್ಲೇ ದಾಖಲಾಗುವ ಅಪರೂಪದಲ್ಲೇ ಅಪರೂಪದ ಒಂದು ಮಹಾ ಅಚ್ಚರಿ. ಸ್ಕ್ಯಾನ್ ಮಾಡಿದಾಗ ಹೊರಬಿತ್ತು ಸತ್ಯ. ಮಗು ನೋಡಿ ವೈದ್ಯರೇ ಗಾಬರಿ. ಡೌಟ್ ಬಂದ ತಕ್ಷಣ ಡಾಕ್ಟರ್ಸ್ ಮಗುವಿನ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿದ್ದಾರೆ. ಆಗ ಅವರ ಕಣ್ಣುಗಳನ್ನ ಅವರಿಗೆ ನಂಬೋಕೆ ಆಗಲಿಲ್ಲ. ಅಂತ ಒಂದು ವಿಚಿತ್ರ ಮಗುವಿನಲ್ಲಿ ಕಂಡು ಬಂದಿದೆ. ಪುಟ್ಟ ಕಂದನ ಹೊಟ್ಟೆ ಒಳಗಡೆ ಒಂದು ಅಸಹಜ ದ್ರವ್ಯ ರಾಶಿ ಅಂದ್ರೆ ಗೆಡ್ಡೆ ಅಂತಹ ರಚನೆ ಕಂಡು ಬಂದಿದೆ. ಆದರೆ ಇದು ಸಾಮಾನ್ಯ ಗೆಡ್ಡೆ ರೀತಿ ಕಾಣಿಸ್ತಾ ಇರಲಿಲ್ಲ, ಒಂದು ಬೆನ್ಹುರಿ ರೀತಿ ಕಾಣಿಸ್ತಾ ಇತ್ತು. ಅಂದ್ರೆ ಬ್ಯಾಕ್ ಬೋನ್ ತರ ಕಾಣಿಸ್ತಾ ಇತ್ತು. ಈ ಮನುಷ್ಯರ ಬ್ಯಾಕ್ ಬೋನ್ ಇರುತ್ತಲ್ಲ, ಆ ತರ ಕಾಣಿಸ್ತಾ ಇತ್ತು. ಅರೆ ಏನಿದು ಹೊಟ್ಟೆ ಹತ್ರ ಹೀಗೆ ಅಂತ ಹೇಳಿ ಮತ್ತಷ್ಟು ಕ್ಲಾರಿಟಿಗಾಗಿ ವೈದ್ಯರು ಮಗುವಿನ ಎಂ ಆರ್ ಐ ಸ್ಕ್ಯಾನಿಂಗ್ಗೆ ಒಳಪಡಿಸಿದ್ರು. ರಿಪೋರ್ಟ್ ಬಂದಾಗ ವೈದ್ಯರ ಟೀಮ್ ಬೆಚ್ಚಿ ಬೀಳ್ತು. ಯಾಕಂದ್ರೆ ಅದು ಅವ್ರು ಮೊದಲೇ ಗಮನಿಸಿದಂತೆ ಕೇವಲ ಒಂದು ಗೆಡ್ಡೆ ಮಾತ್ರ ಆಗಿರಲಿಲ್ಲ, ಬದಲಿಗೆ ಮತ್ತೊಂದು ಮಗುವಿನ ಭ್ರೂಣ ಆಗಿತ್ತು. ಮಗುವಿನ ಒಳಗಡೆ ಮತ್ತೊಂದು ಮಗು ಪತ್ತೆ ಆಯಿತು. ಇದನ್ನು ನೋಡಿ ಡಾಕ್ಟರ್ಸ್ಗಳು ಗಾಬರಿ ಆದರು. ಏನಿದು ಮಗುವಿನೊಳಗೆ ಭ್ರೂಣ? ಹೆಂಗೆ ಸಾಧ್ಯ ಇದು? ವೈದ್ಯಕೀಯ ಭಾಷೆಯಲ್ಲಿ ಇಂಥ ಸಿಚುವೇಶನ್ನ fetus in feto ಅಂತ ಕರೀತಾರೆ. ಅಂದ್ರೆ ಭ್ರೂಣದೊಳಗಡೆ ಭ್ರೂಣ ಅಂತ. ಇದು ಅತ್ಯಂತ ಅಪರೂಪದಲ್ಲಿ ಅಪರೂಪದ ಸ್ಥಿತಿ. ಜಗತ್ತಿನಾದ್ಯಂತ ಇಲ್ಲಿವರೆಗೆ ಸುಮಾರು ಇನ್ನೂರು ಇನ್ನೂರು ಪ್ರಕರಣಗಳು ಮಾತ್ರ ವರದಿಯಾಗಿವೆ. ಈ ವರ್ಷದ ಆರಂಭದಲ್ಲಿ ಮಹಾರಾಷ್ಟ್ರದಲ್ಲಿ ಇಂಥದೊಂದು ಪ್ರಕರಣ ವರದಿಯಾಗಿತ್ತು. ಈಗ hubballi ಯಲ್ಲಿ ಪತ್ತೆಯಾಗಿದೆ. ಈ ರೀತಿಯಾದಾಗ ಮಗುವಿನ ಉಸಿರಾಟ, ಊಟ ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ. ಹೀಗಾಗಿ ಬೇಗ ಪತ್ತೆ ಮಾಡಬೇಕು. ಸಾಮಾನ್ಯವಾಗಿ ಮಹಿಳೆ ಗರ್ಭವತಿಯಾದಾಗ ಎರಡು ವಾರದಲ್ಲಿ ಈ ರೀತಿ ರಚನೆ ಬೆಳೆಯೋದಕ್ಕೆ ಶುರುವಾಗುತ್ತೆ. ಆದರೆ ಸ್ಕ್ಯಾನ್ ಮಾಡ್ತಾರಲ್ಲ, ಗೊತ್ತಾಗಲ್ವಾ ಅಂತ ನೀವು ಕೇಳ್ಬೋದು. ಮಲ್ಟಿಪಲ್ ಸ್ಕ್ಯಾನಿಂಗ್ ಮಾಡ್ತಾರೆ, ಡಾಕ್ಟರ್ಸ್ ಏನು ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಾಗಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ಸ್ಕ್ಯಾನ್ ಮಾಡಿದಾಗ ಭ್ರೂಣದ ಒಳಗಡೆ ಇನ್ನೊಂದು ಸಣ್ಣ ಭ್ರೂಣ ಬೆಳೀತಾ ಇರೋದು ತುಂಬ ಕಷ್ಟ ಪತ್ತೆ ಹಚ್ಚೋದು. ಅಲ್ಟ್ರಾಸೌಂಡ್, ಎಮ್ ಆರ್ ಐ ಮಾಡಿಸಿದ್ರು ಕೂಡ ಅದರಲ್ಲೂ ಅಷ್ಟು ಈಸಿಯಲ್ಲಿ ಪತ್ತೆ ಹಚ್ಚಕ್ಕಾಗಲ್ಲ ಅಂತ ವೈದ್ಯರು ಹೇಳ್ತಾರೆ. ಕೆಲವು ಒಂದ್ಸಲ hubballi ಕೇಸ್ನಂತೆ ಡೆಲಿವರಿ ಆದ ನಂತರನೇ ಗೊತ್ತಾಗೋದು. ಹೇಗಾಗುತ್ತೆ ಸ್ನೇಹಿತರೆ? ಈ ರೀತಿ ವಿಚಿತ್ರ ಭ್ರೂಣ ರಚನೆ ಆಗೋದಕ್ಕೆ ವೈದ್ಯ ಲೋಕದಲ್ಲಿ ಮುಖ್ಯವಾಗಿ ಎರಡು ಕಾರಣಗಳು ಕೊಡ್ತಾರೆ. ಒಂದು, ಪ್ಯಾರಾಸಿಟಿಕ್ ಟ್ವಿನ್ ಥಿಯರಿ. ಅಂದರೆ ಗರ್ಭಾವಸ್ಥೆಯ ಆರಂಭಿಕ ಹಂತದಲ್ಲಿ ಅವಳಿ ಭ್ರೂಣಗಳು ಬೆಳೆಯುವಾಗ ಒಂದು ಭ್ರೂಣ ಮತ್ತೊಂದು ಭ್ರೂಣದ ದೇಹದ ಒಳಗೆ ಸೇರಿಕೊಂಡು ಅಲ್ಲಿ ಬೆಳೆಯೋಕೆ ಶುರುವಾಗುವುದು. ಆಗ ಈ ರೀತಿ ಆಗುತ್ತೆ ಅಂತಾರೆ. ಸಾಮಾನ್ಯವಾಗಿ ವೀರ್ಯ ಮತ್ತು ಅಂಡಾಣು ಸೇರಿ, ಅಂದರೆ ಸ್ಪರ್ಮ್ ಮತ್ತು ಎಗ್ ಸೇರಿ ಎರಡು ಫರ್ಟಿಲೈಸ್ಡ್ ಎಗ್ ಉತ್ಪತ್ತಿ ಆದರೆ ಅವಳಿ ಜವಳಿ ಭ್ರೂಣಗಳ ಸೃಷ್ಟಿಯಾಗುತ್ತೆ. ಆದರೆ ಈ ಭ್ರೂಣಗಳು ಸೈಡ್ ಬೈ ಸೈಡ್ ಬೆಳೀತಾ ಹೋಗ್ತವೆ. ಅಂದರೆ ಈಗ ಅವಳಿ ಜವಳಿ ಮಗುಗಳು ಸೈಡ್ ಬೈ ಸೈಡ್ ಅಕ್ಕಪಕ್ಕ ಬೆಳೀತಾ ಹೋಗ್ತವೆ. ಆದರೆ ಈ ಕೇಸ್ನಲ್ಲಿ ಎರಡು ಫರ್ಟಿಲೈಸ್ಡ್ ಎಗ್ಗಳು ಪ್ರತ್ಯೇಕವಾಗದೆ ಒಂದರ ಒಳಗೆ ಒಂದು ಸೇರಿಕೊಂಡು ಒಂದೇ ಯೂನಿಟ್ ಆಗಿ ಬೆಳೆಯೋಕೆ ಶುರುವಾಗುತ್ತೆ. ಹೀಗಾಗಿ ಹೊರಗಡೆ ಇದ್ದ ದೊಡ್ಡ ಫರ್ಟಿಲೈಸ್ಡ್ ಎಗ್ ಸ್ಟ್ರಾಂಗ್ ಆಗಿ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ತಾಯಿ ಗರ್ಭದಿಂದ ಅದಕ್ಕೆ ನೇರವಾಗಿ ಸಂಪನ್ಮೂಲಗಳು ಆ ತಾಯಿ ಹೊಕ್ಕಳ ಬಳ್ಳಿಯಿಂದ ಸಿಗ್ತಾ ಹೋಗುತ್ತೆ. ಆದರೆ ಒಳಗಿರೋ ಆ ಭ್ರೂಣದ ಒಳಗೆ ಸೇರ್ಕೊಂಡಿರೋ ಈ ಇನ್ನೊಂದು ಫರ್ಟಿಲೈಸ್ಡ್ ಎಗ್ ಇರುತ್ತಲ್ಲ, ಅದು ಲಾಕ್ ಆಗುತ್ತೆ, ಬಂದಿ ಆಗಿರುತ್ತೆ ಅಥವಾ ಕೈದಿ ಆಗಿಬಿಡುತ್ತೆ. ತಾಯಿಯ ರಕ್ತದಿಂದ ಪೂರೈಕೆ ಆಗ್ತಿರೋ ಯಾವುದೇ ಶಕ್ತಿ ಆ ಒಳಗಡೆ ಇರೋ ಭ್ರೂಣಕ್ಕೆ ಸಿಗ್ತಾ ಇರಲ್ಲ. ಆದ್ರಿಂದ ಇದು ತುಂಬಾ ವೀಕ್ ಆಗುತ್ತೆ. ಈಗ ಹೊರಗಡೆ ಇರೋ ಮಗುಗೆ ತಾಯಿಯಿಂದ ಡೈರೆಕ್ಟಾಗಿ ಹೊಕ್ಕಳ ಬಳ್ಳಿಯ ಮೂಲಕ ಸಂಪನ್ಮೂಲಗಳು ಸಿಗ್ತಾ ಇರುತ್ತೆ. ಆ ಮಗುವಿನ ಒಳಗಡೆ ಇನ್ನೊಂದು ಮಗು ಇರುತ್ತಲ್ಲ, ಅದಕ್ಕೆ ಯಾವುದೇ ಶಕ್ತಿ, ಯಾವುದೇ ಆಹಾರ ಸಿಗ್ತಾ ಇರಲ್ಲ. ಆದ್ರಿಂದ ಆ ಒಳಗಡೆ ಇರೋ ಮಗು ತುಂಬಾ ವೀಕ್ ಆಗಿರುತ್ತೆ. ಹಾಗಿದ್ರೂ ಕೂಡ ದೊಡ್ಡ ಫರ್ಟಿಲೈಸ್ಡ್ ಎಗ್ನಿಂದ ಒಂದಷ್ಟು ಅಂಶಗಳನ್ನ ಇದು ಹೀರ್ಕೊಬಿಡುತ್ತೆ. ಅದನ್ನು ಬಳಸ್ಕೊಂಡು ಸಣ್ಣ ಪ್ರಮಾಣದ ಅಂಗಾಂಶಗಳನ್ನ ರಚನೆ ಮಾಡ್ಕೊಳ್ಳುತ್ತೆ, ಮೂಳೆ ಮಾಡ್ಕೊಳ್ಳುತ್ತೆ, ಕೈಕಾಲು ಮಾಡ್ಕೊಳ್ಳುತ್ತೆ, ಕೂದಲಂತಹ ರಚನೆಗಳನ್ನ ಸೃಷ್ಟಿ ಮಾಡ್ಕೊಳ್ಳುತ್ತೆ. ಆದರೆ ಎಂದಿಗೂ ಪೂರ್ಣ ಪ್ರಮಾಣದ ಮಗುವಾಗಿ ಬೆಳೆಯೋಲ್ಲ. ಹಾರ್ಟ್, ಬ್ರೈನ್, ಲಂಗ್ಸ್ನಂಥ ಅವಶ್ಯಕ ಅಂಗಗಳು ಸರಿಯಾಗಿ ಬೆಳವಣಿಗೆ ಆಗಲ್ಲ. ಬದಲಿಗೆ ಬೆನ್ನುಮೂಳೆ, ಕೈಕಾಲುಗಳು ಅಂತಹ ಮೊಗ್ಗುಗಳಂತಹ ಕೆಲ ಅಂಗಾಂಶಗಳು ಹೊಂದಿರೋ ಬಹು ಅಪೂರ್ಣ ರಚನೆಯಾಗಿ ಮಗುವಾಗಿ ಉಳಿದುಕೊಂಡ್ಬಿಡುತ್ತೆ.
Fetus in fetu ಹೇಗೆ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಥಿಯರಿ ಆಯಿತು. ಇನ್ನೊಂದು ಥಿಯರಿ ಇದೆ. ಅದರ ಪ್ರಕಾರ ಇದು ಅವಳಿ ಭ್ರೂಣನೇ ಅಲ್ಲ, ಟೆರಟೋಮಸ್ ಅನ್ನೋ ಟ್ಯೂಮರ್ ಅಥವಾ ಗೆಡ್ಡೆ. ಆದರೆ ಇದಕ್ಕೆ ಸಣ್ಣ ಪುಟ್ಟ ಅಂಗಾಂಶ ರಚನೆ ಮಾಡುವಂತಹ ಶಕ್ತಿ ಇದೆ. ಆದರೆ ಸ್ನೇಹಿತರೆ, ಇದುವರೆಗೂ ಕೂಡ ವೈದ್ಯ ಲೋಕಕ್ಕೆ ನಿರ್ದಿಷ್ಟವಾಗಿ ಇದೇ ಕಾರಣಕ್ಕೆ ಈ ರೀತಿ ಮಗುವಿನ ಒಳಗೆ ಮಗು ಅಥವಾ ಭ್ರೂಣದೊಳಗಡೆ ಭ್ರೂಣ ಆಗುತ್ತೆ ಅನ್ನೋದಕ್ಕೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪರ್ಟಿಕ್ಯುಲರ್ ಆಗಿ ಎಲ್ಲರೂ ಒಪ್ಪುವಂತಹ ವಿಜ್ಞಾನ ಲೋಕ ಸಾಲಿಡ್ ಆಗಿ ಅಕ್ಸೆಪ್ಟ್ ಮಾಡುವಂತಹ ಒಂದು ಥಿಯರಿ ಕೊಡೋಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಆದರೆ ಇಂಥ ಭ್ರೂಣಗಳ ಜೆನೆಟಿಕ್ ಟೆಸ್ಟಿಂಗ್ ನಡೆಸಿದಾಗ ಎರಡರಲ್ಲೂ ಹೆಚ್ಚಿನ ಹೋಲಿಕೆ ಕಂಡು ಬಂದಿದೆ. ಹೀಗಾಗಿ ವೈದ್ಯ ಲೋಕದಲ್ಲಿ ಟ್ವಿನ್ ಥಿಯರಿಗೆ ಹೆಚ್ಚಿನ ಮಹತ್ವ ಇದೆ. ಅದೇ ಥಿಯರಿ ಅಂತೆ ಈ ವಿಸ್ಮಯ ರಚನೆ ಆಗ್ತಿದೆ ಅಂತ ನಂಬಿದ್ದಾರೆ ವೈದ್ಯಲೋಕ. ಡಾಕ್ಟರ್ಸ್ ಈಗೇನು ಮಾಡ್ತಾರೆ ಸ್ನೇಹಿತರೆ, ಈಗ ಹುಬ್ಳಿಲಿ ಈ ರೀತಿ ಆಗಿದೆಯಲ್ಲ, ಈಗೇನು ಮಾಡ್ತಾರೆ ನೆಕ್ಸ್ಟ್ ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಸಾಮಾನ್ಯವಾಗಿ fetus in fetus ಆದಾಗ ಬೇರೆ ಯಾವುದೇ ಆಪ್ಷನ್ ಇಲ್ಲ, ಶಸ್ತ್ರಚಿಕಿತ್ಸೆ ಮೂಲಕನೇ ಮಗುವಿನೊಳಗಡೆ ಇರೋ ಈ ಪುಟ್ಟ ಭ್ರೂಣನ ತೆಗಿಬೇಕು, ತೆಗೆದೊಂದೇ ದಾರಿ. ಸದ್ಯ ಕಿಮ್ಸ್ ವೈದ್ಯರು ಕೂಡ ಅದನ್ನೇ ಮಾಡ್ತಿದ್ದಾರೆ. ಆಪರೇಷನ್ ಮಾಡಿ ಲ್ಯಾಬರೋಸ್ಕೋಪಿ ಸರ್ಜರಿ ಮೂಲಕ ಒಳಗಿನ ಭ್ರೂಣವನ್ನು ತೆಗೆಯೋಕೆ ನೋಡ್ತಾ ಇದ್ದಾರೆ. ಅಂದರೆ ಫೈಬರ್ನಂತಹ ಸಣ್ಣ ವಸ್ತುಗಳ ಮೂಲಕ ಸರ್ಜರಿ ಮಾಡಿ ಹೊರತೆಗೆಯುತ್ತಾರೆ. ಅದಕ್ಕೂ ಮೊದಲು ಇನ್ನೊಂದಷ್ಟು ಟೆಸ್ಟ್ಗಳು ಮಾಡಿಸ್ಬೇಕು. ನಂತರ ವೈದ್ಯರು ಮಗುವನ್ನು ಆಪರೇಷನ್ಗೆ ಒಳಪಡಿಸ್ತಾರೆ. ಇದಕ್ಕಾಗಿ ವೈದ್ಯರು ಪೋಷಕರ ಅನುಮತಿಯನ್ನು ಪಡಿತಾ ಇದ್ದಾರೆ. ಆದರೆ ಸ್ನೇಹಿತರೆ, ಹೇಳಿದಷ್ಟು ಈಸಿ ಅಲ್ಲ. ಅತ್ಯಂತ ನಾಜೂಕಿನಿಂದ ಈ ಎಳೆ ಮಗುವಿನ ಹೊಟ್ಟೆಯಿಂದ ಆ ಅಪೂರ್ಣ ಮಗುವನ್ನು, ಆ ಭ್ರೂಣವನ್ನು ಹೊರತೆಗಿಬೇಕು. ಅತ್ಯಂತ ಸಂಕೀರ್ಣವಾದ ಶಸ್ತ್ರಚಿಕಿತ್ಸೆ. ಕಿಮ್ಸ್ ವೈದ್ಯರ ತಂಡಕ್ಕೆ ದೊಡ್ಡ ಸವಾಲು. ಈ ಆಪರೇಷನ್ನಿಂದ ಮಗುವಿಗಾಗಲಿ ಮುಂದೆ ಅದರ ಆರೋಗ್ಯಕ್ಕಾಗಲಿ ಸಮಸ್ಯೆ ಆಗೋದಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಒಂದು ಸಮಾಧಾನ ಕೊಟ್ಟಿದ್ದಾರೆ. ಒಂದು ವೇಳೆ ಜರ್ಮ್ ಸೆಲ್ ಟಿಶ್ಯೂ ಏನಾದರೂ ಅಲ್ಲೇ ಒಳಗಡೆ ಉಳ್ಕೊಂಡ್ರೆ, ಸ್ವಲ್ಪನಾದರೂ ಅದರ ಅಂಗಾಂಶ ಉಳಿದುಕೊಂಡ್ರೆ ಮತ್ತೆ ರಿಪೀಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಎಳೆ ಮಗು ಅಲ್ವಾ, ಅದಕ್ಕಾಗಿ ಸ್ವಲ್ಪ ಕಾಂಪ್ಲೆಕ್ಸ್. ಆಪರೇಷನ್ ಆದ ನಂತರ ಕೂಡ ಪ್ರತಿ ತಿಂಗಳು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡ್ತಾ ಇರಬೇಕು. ಟ್ಯೂಮರ್ ಮಾರ್ಕರ್ ಪತ್ತೆ ಪರೀಕ್ಷೆ ಮಾಡ್ತಾ ಇರಬೇಕು. ಈ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ, ಆ ಪುಟ್ಟ ಕಂದಮ್ಮ ಆರೋಗ್ಯಕರವಾಗಿ ದೀರ್ಘಾಯುಷಿ ಆಗಲಿ ಅಂತ ನಾವೆಲ್ಲರೂ ಹಾರೈಸೋಣ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ್ನೇಹಿತರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಮೂಲಕ ಹಾಗೂ ಪಕ್ಕಕ್ಕಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ಕಾರ.